ಶುಭ ಸಂಜೆ, ನಾನು ನಿಮ್ಮ ಹೇಮಂತ್. ಗ್ರೀನ್ ಸಿಟಿ ವಾಯ್ಸ್ನಲ್ಲಿ ಗ್ರೇಟರ್ ಬೆಂಗಳೂರು ಸುದ್ದಿ. ಇದು ಗ್ರೇಟರ್ ಬೆಂಗಳೂರಿನ ಹೆಬ್ಬಾಳ ಜನಸಾಮಾನ್ಯರ ಕತೆ ವ್ಯಥೆ. ಗ್ರೇಟರ್ ಬೆಂಗಳೂರು ಮಾಡಲು, ಸುಂದರ ಬೆಂಗಳೂರು ಮಾಡಲು ನಮ್ಮ DK Shivakumar ಸಾಹೇಬರಿಗೆ ಹಾಗೂ ಸಾಮಾನ್ಯ ಜನರಿಗೆ ನೆರವು ಆಗಲಿ ಅಂತ ಕೃಷ್ಣ ಬೈರೇಗೌಡರು ಹೊಸ ಹೊಸ ಕಾನೂನಿನಲ್ಲಿ ಒಳ್ಳೆ ನಿಯಮಗಳನ್ನು ತರುತ್ತಿದ್ದಾರೆ. ಆದರೆ ಬಿಬಿಎಂಪಿಯಲ್ಲಿ ಕೆಲ ಭ್ರಷ್ಟ ಸಿಬ್ಬಂದಿಗಳು ಮಾಡುವ ಎಡಬಿಡಂಗಿ ಕೆಲಸಗಳಿಂದ ಇಡೀ ಸರ್ಕಾರಕ್ಕೆ ಮತ್ತು ಇಡೀ ಬಿಬಿಎಂಪಿ ಇಲಾಖೆಯ ಅಧಿಕಾರಿಗಳಿಗೆ ಅವಮಾನ ಆಗೋದು ಖಂಡಿತ. ಕೃಷ್ಣ ಬೈರೇಗೌಡರು ಆನ್ಲೈನ್ ಮೂಲಕ ಜನರಿಗೆ ಒಳ್ಳೆಯದಾಗಲಿ ಎಂದು ಈ ಖಾತಾ ಹಾಗೂ ಹೊಸ ಖಾತಾಗಳನ್ನು ಮಾಡಲು ಆರಂಭಿಸಿದ್ದು ಜನತೆಗೆ ಒಂದು ರೀತಿಯ ಸಂತೋಷ ತಂದಿದ್ದರು ಸಹ ಇದರಿಂದ ಕೆಲವು ಭ್ರಷ್ಟ ಬಿಬಿಎಂಪಿ ಸಿಬ್ಬಂದಿಗಳು ಎಂಜಲು ಕಾಸಿಗೆ ಕತ್ತರಿ ಬೀಳುತ್ತಿದೆ ಅನ್ನೋ ಕಾರಣಕ್ಕೆ ಆನ್ಲೈನ್ನಲ್ಲಿ ಎಲ್ಲಾ ದಾಖಲೆಗಳು ಅಪ್ಲೋಡ್ ಮಾಡಿದ್ದರೂ ರಿಜೆಕ್ಟ್ ಮಾಡಲಾಗುತ್ತಿದೆ. ಇದು ಒಂದು ಬಾರಿ ಆದರೆ ಹೋಗ್ಲಿ ಬಿಡಿ ಎನ್ನಬಹುದು, ಆದರೆ ಅದೇ ಮತ್ತೆ ಮತ್ತೆ ಆಗುತ್ತಿದೆ. ಈಗ ಸದ್ಯಕ್ಕೆ ಇದೇ ಕೆಲಸ ಆಗುತ್ತಿರೋದು ಸಾರ್ವಜನಿಕವಾಗಿ ಜನರಿಗೆ ಇಡೀ ನುಂಗಲಾರದ ತುತ್ತಾಗುತ್ತಿದೆ. ಇದು ನೋಡಿ ಸದ್ಯಕ್ಕೆ ನಮ್ಮ ಹೆಬ್ಬಾಳ ಜನತೆಯ ಗ್ರೇಟರ್ ಬೆಂಗಳೂರು ಕತೆ. ಈ ಕಥೆಯನ್ನು ಕೇಳಿದ ಅನುಭವಿಸಿದ ಜನತೆ ಭಯ ಬೀಳುವಂತೆ ಆಗುತ್ತಿದೆ. ಕ್ಷೇತ್ರದ ವಾರ್ಡ್ 18ರಲ್ಲಿ ಇರುವ ರಾಧಾಕೃಷ್ಣ ವಾರ್ಡ್ನಲ್ಲಿ ಅಯೋಗ್ಯ ಬಿಬಿಎಂಪಿ ಸಿಬ್ಬಂದಿಗಳು ಮಾಡುತ್ತಿರುವ ಕರ್ಮಕಾಂಡಗಳು ಒಂದೆರಡಲ್ಲ. ಕೇಸ್ ವರ್ಕರ್ ಮಾರುತಿ, RI Vishwanath ಇವರಿಬ್ಬರ ನವರಂಗಿ ನಾಟಕ ಬಲು ಹೆಚ್ಚಾಗಿದೆ. ಎಲ್ಲ ದಾಖಲೆಗಳು ಸರಿಯಾಗಿ ಹಾಕಿದರೂ ರಿಜೆಕ್ಟ್ ಮಾಡಲಾಗುತ್ತಿದೆ. ಮರ್ಮ ಏನು ಕೇಳಿದರೆ ಇದು ಆನ್ಲೈನ್ ತೊಂದರೆ ಅಂತ ಹೇಳುತ್ತಿದ್ದಾರೆ. ಈಗ ಜನ ನರಕ ಅನುಭವಿಸುತ್ತಿದ್ದಾರೆ. ಬಿಬಿಎಂಪಿ ಸಿಬ್ಬಂದಿ ಹಲವಾರು ವರ್ಷಗಳಿಂದ ಇಲ್ಲೇ ಜಾಂಡ ಊರಿ ಕೊಬ್ಬಿದ್ದಾರೆ. ಇವರಿಗೆ ಯಾವುದೇ ವರ್ಗಾವಣೆ ನಿಯಮಗಳು ಅನ್ವಯಿಸುವುದಿಲ್ಲವೇ? ಇಂತಹ ಅಯೋಗ್ಯ ಭ್ರಷ್ಟ ಸಿಬ್ಬಂದಿಗಳಿಂದ ಇಡೀ ಬಿಬಿಎಂಪಿಗೆ, ಸರ್ಕಾರಕ್ಕೆ ಕೆಟ್ಟ ಹೆಸರು ತಪ್ಪಿದ್ದಲ್ಲ. ಈ ವಿಷಯವನ್ನು ಸರ್ಕಾರ ಹಾಗೂ ಬಿಬಿಎಂಪಿಯ ಹಿರಿಯ ಅಧಿಕಾರಿಗಳು ಅರಿತು ಇಂತಹ ಸಿಬ್ಬಂದಿಗಳ ವಿರುದ್ಧ ಸೂಕ್ತ ಕ್ರಮ ಜರುಗಿಸಬೇಕು. ಇವರಿಗೆ ಲೋಕಾಯುಕ್ತ ಅಂದ್ರೆ ಭಯ ಇಲ್ಲ ಅನ್ನೋ ರೀತಿ ಆಗಿದೆ. ಇದು ನಮ್ಮ ಗ್ರೀನ್ ಸಿಟಿ ವಾಯ್ಸ್ ಸುದ್ದಿ, ಇದು ಜನಧ್ವನಿ. ಸುದ್ದಿ ಇಷ್ಟವಾದಲ್ಲಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಭ್ರಷ್ಟಾಚಾರದ ವಿರುದ್ಧ ಹೋರಾಡಲು ಕೈ ಜೋಡಿಸಿ.